ರೀತಿಯಿಂದ ವೆಲ್ಕಮ್ ಮಾಡಿದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಮಾಧ್ಯಮ ಮಿತ್ರರಿಗೆ ಕೂಡ ನಮಸ್ತೆ ಹೇಳ್ತಾ ಎಲ್ಲದನ್ನ ಸ್ನೇಹಿತರಿಗೆ ಅದಿಯೋ ಒಂದು ಅದ್ಭುತವಾದ ಜಾಗ ಅವಕಾಶ ಆಯ್ತು ಐ ವೆರಿ ಹ್ಯಾಪಿ ಫಾರ್ ದ್ಯಾಟ್ ಆ್ಯಂಡ್ ಅಫ್ಕೋರ್ಸ್ ಒಂದ್ ಏಳೂವರೆ ವರ್ಷ ಆದ್ರೂ ರಿಲೀಸ್ ಆಗ್ತಾ ಇದೆ ಡಿಲೇ ಆಗಿದ್ದಕ್ಕೆ ಸಾವಿರ ಹೇಳ್ತಾ ಬಂದಿರಲ್ಲ ನನ್ನ ಸ್ನೇಹಿತರಿಗೆ ಮ್ಯಾಚ್ ಕಂಡಿಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತೈದನೇ ತಾರೀಖು ಹೋಗ್ತಾ ಇದ್ದಾರೆ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಆದ್ದೇ ಇರೋದು ಬಟ್ ನೀವು ತೋರ್ಸೋಂತ ಒಂದು ಪ್ರೀತಿ ಇದೆಯಲ್ಲ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳಕ್ ಸಾಧ್ಯನೇ ಇಲ್ಲ ಲೇಟಾಗಿ ಬರ್ಬೋದು ಲೇಟೆಸ್ಟ್ ಆಗಿ ಬರ್ತೀವಿ ನಾವು ಲವ್ ಯು ಆಲ್ ಮ್ಯಾಕ್ಸಿಮಮ್ ಮಾರ್ಕೆಟಿಂಗ್ ನಿಮ್ಮ ಮುಂದೆ ಬರ್ತಾ ಇದೆ பட்ட அபிமானி ஹூகி நோடி